ಎಲ್ಲರಿಗೂ ನಮಸ್ಕಾರ ಸರ್. ಸರ್ ನೋಡಿ ಸರ್, ನಾವು ಕರಂಗುಲಿ ಮಾಲಾ ಡಿಸ್ಟ್ರಿಬ್ಯೂಟರ್, ನಾವು ಹೋಲ್ಸೇಲ್ ಡಿಸ್ಟ್ರಿಬ್ಯೂಟರ್. ಒಂದು ಮಾಲ ಬೇಕಾದ್ರೆ ನಾನು ಕೊಡ್ತೀನಿ ನಿಮಗೆ, 1000 ಮಾಲ ಬೇಕಾದರೆ ನಾನು ಕೊಡ್ತೀನಿ. 4 mmನಿಂದ 16 mm ಅವೈಲೇಬಲ್ ಇದೆ ನಿಮಗೆ. 20 mm ಬೇಕಾದರೆ ನಾನು ಕೊಡ್ತೀನಿ. ನೋಡಿ ಸರ್, ಇದು ನಮ್ಮದು ಕ್ಲೈಂಟ್ಸು ಚೆಕ್ ಮಾಡಿರೋದು. ಕಲರ್ ಚೇಂಜ್ ಆಗೈತೆ. ಕಲರ್ ಚೇಂಜ್ ಆದರೆ ಒರಿಜಿನಲ್ಲು ಸರ್ಟಿಫಿಕೇಟ್ ಎಲ್ಲ ಮಾಡಿಕೊಡ್ತಾ ಇದ್ದೀವಿ ನಾವು. ವಿತೌಟು ನಿಮಗೆ ಸರ್ಟಿಫಿಕೇಟ್ ನಾನು ಕೊಡೋಕ್ಕೆ ಚಾನ್ಸಸ್ ಇಲ್ಲ. ಯಾಕಂದರೆ ಇದು ನಿಮಗೆ ನಾವು ಲ್ಯಾಬಲ್ಲಿ ನಾನು ಕಳ್ಸಿದ್ದು ನಾವು 1000 ಮಾಲ, 1000 ಮಾಲಲ್ಲಿ ಒಂದು 287 ಪೀಸಸ್ ನಿಮಗೆ ರಿಟರ್ನ್ ಬಂದೈತೆ. ಯಾಕಂದರೆ ಇದು ಲ್ಯಾಬಲ್ಲೂ ರಿಜೆಕ್ಟ್ ಮಾಡಿರೋದು ಕರಂಗುಲಿ ಮಾಲ. ಅದು ನಾವು ರಿಟರ್ನ್ ಕಳಿಸ್ಬಿಡ್ತಾ ಇದ್ದೀವಿ ನಾವು. ಯಾಕಂದರೆ ಸ್ವಲ್ಪ ಮಿಕ್ಸ್ ಬಂದೈತೆ ಅಂತ, ಮಿಕ್ಸ್ ಪ್ಲಾಸ್ಟಿಕ್ದು ಸ್ವಲ್ಪ ಮಿಕ್ಸ್ ಬಂದೈತೆ, 30-40% ಮಿಕ್ಸ್ ಬರ್ತದೆ. ನಾವು ಇವಾಗ ನೋಡಿದ್ದೀವಿ ನೋಡಿ ಸರ್, ನಾವು ಲ್ಯಾಬಲ್ಲಿ ನಾನು ತೆಗಿಬಿಟ್ಟು ನಾವು ಚೆಕ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಒಂದು ಪೀಸ್ ಡೂಪ್ಲಿಕೇಟ್ ಬರೋದು ಚಾನ್ಸಸ್ ಇಲ್ಲ, 100% ಒರಿಜಿನಲ್ಲು. ನಾವು South Ebony wood ಅಂತ ಬರುತ್ತದೆ ಕರಂಗುಲಿ ಮಾಲಾ, South Karungali mala ಅಂತ ಹೇಳ್ತದೆ. ನೋಡಿ sir, pure, 100% pure, 100% original. ನೀವು ಇದು ಪರ್ಚೇಸ್ ಮಾಡ್ದಾದ್ಮೇಲೆ ನಿಮಗೆ ನೀವು ಯಾವ ಥರ ಯೂಸ್ ಮಾಡಬೇಕಂತ ನಮಗೆ ಸ್ವಲ್ಪ ನಿಮಗೆ ಡೌಟ್ ಇದ್ದರೆ ನಾವು ನಮ್ಮ ಗುರುಗಾರ್ತಿ ಎಲ್ಲ ನಾವು ಈ ಥರದ್ದು ಒಂದು ಪರಿಚಯ ಹಾಕಿ ಕಳಿಸ್ತೀನಿ. ಕೊರಿಯರ್ ತಗೊಂಡ್ಬಿಟ್ರೆ ನೀವು ಶಾಪ್ ಬಂದರೆ ನಾವು ಡೈರೆಕ್ಟ್ ಕೊಡ್ತೀನಿ. ನೀವು ನೋಡಿಬಿಟ್ಟು ಯೂಸ್ ಮಾಡ್ಬೋದು.